ಪೌರ ಕಾರ್ಮಿಕರ ಜೊತೆ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬ ಆಚರಿಸಿಕೊಂಡ ಪುರಸಭೆ ಅಧ್ಯಕ್ಷ. ಹಗರಿಬೊಮ್ಮನಹಳ್ಳಿ ತಾಲೂಕಿನ ಪುರಸಭೆಯ ಅಧ್ಯಕ್ಷರಾದ ಮರಿ ರಾಮಣ್ಣನವರು ತಮ್ಮ ನಲವತ್ತೊಂಬತ್ತನೇ ವರ್ಷದ ಹುಟ್ಟುಹಬ್ಬ ಆಚರಣೆಯನ್ನು ವಿಶೇಷವಾಗಿ ಆಚರಿಸಿಕೊಂಡರು. ಹುಟ್ಟುಹಬ್ಬ ಸಂಭ್ರಮ ಆಚರಣೆಯಲ್ಲಿ ಹಗರಿಬೊಮ್ಮನಹಳ್ಳಿ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಮತ್ತು ಹಾಲು ವಿತರಿಸುವುದರ ಮೂಲಕ ಹುಟ್ಟುಹಬ್ಬದ ವಿಶೇಷತೆಯನ್ನು ಆಚರಿಸುವುದರ ಜೊತೆಗೆ ರೋಗಿಗಳಿಗೆ ಶೀಘ್ರ ಗುಣಮುಖರಾಗಲೆಂದು ಹಾರೈಸಿದರು. ಪಟ್ಟಣದ ಪುರಸಭೆಯ ಎಲ್ಲ ಪೌರ ಸೇವಾ ನೌಕರರಿಗೆ ಪದ್ಮಾವತಿ ರೈಸ್ ಮಿಲ್ನಲ್ಲಿ ಉಚಿತವಾಗಿ ಇಪ್ಪತ್ತಾರು ಕೆಜಿ ಸೋನಾ ಮಸೂರಿ ಅಕ್ಕಿಯನ್ನು ವಿತರಿಸುವುದರ ಮೂಲಕ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸುವುದರ ಮೂಲಕ ಹುಟ್ಟುಹಬ್ಬಕ್ಕೆ ಒಂದು ಮೆರುಗು ತಂದುಕೊಟ್ಟರು. ಇದರ ಜೊತೆ ಪುರಸಭೆ ಸೇವಾ ನೌಕರರು ಏರ್ಪಡಿಸಿದ ಕಾರ್ಯಕ್ರಮದಲ್ಲಿ ಕೇಕ್ ಕತ್ತರಿಸುವುದರ ಮೂಲಕ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು. ಮತ್ತು ಇದರ ಜೊತೆಗೆ ಕೊಟ್ಟೂರಿನಲ್ಲಿ ವೃದ್ಧಾಶ್ರಮಕ್ಕೆ ಭೇಟಿ ನೀಡಿ ಅಲ್ಲಿನ ವೃದ್ಧರಿಗೆ ಊಟದ ವ್ಯವಸ್ಥೆಯನ್ನು ಮಾಡಿಸಿ ಅವರ ಜೊತೆ ಊಟ ಮಾಡುವುದರ ಮೂಲಕ ಹುಟ್ಟುಹಬ್ಬವನ್ನು ಸರಳತೆಯಿಂದ ಆಚರಿಸಿಕೊಂಡರು. ಈ ಸಂದರ್ಭದಲ್ಲಿ ಹಾಜರಿದ್ದ ಕಾಂಗ್ರೆಸ್ ಪಕ್ಷದ ಪುರಸಭೆಯ ಎಲ್ಲಾ ಸದಸ್ಯರು ಮತ್ತು ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರು, ಸದಸ್ಯರು ಮತ್ತು ಪಕ್ಷದ ಎಲ್ಲಾ ಕಾರ್ಯಕರ್ತರು ಅಧ್ಯಕ್ಷರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸುವುದರ ಮೂಲಕ ಹುಟ್ಟುಹಬ್ಬ ಆಚರಣೆಯಲ್ಲಿ ಭಾಗಿಯಾದರು. ಇದೇ ತರ ಸುದ್ದಿಗಾಗಿ ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಏ ಪ್ರಮಾಣ ನೀವು ಜಲ್ದಿ ಮುಗಿಸ್ರಣ.
ನೀವು ಮಾಡ್ರಿ, ಆಮೇಲೆ ನೀವು ಮಾಡ್ರಿ.
ನೀವು ಮಾಡ್ರಿ.
ಸ್ವಲ್ಪ ಮುಂದೆ ಸ್ವಲ್ಪ ಹಿಂದೆ ಬಾ.
ಹಿಂದಕ್ಕೆ ಬರ್ರಿ ಸ್ವಲ್ಪ, ಹಿಂದಕ್ಕೆ. ಹಿಂದಕ್ಕೆ ಬರ್ರಿ, ಹಿಂದಕ್ಕೆ.
ಏ ಅಲ್ಲಿ ನಮ್ಮ ವಾರ್ಡಿನ ಸಾವ್ಕಾರ ಕರ್ಕೊಂಡ್ರ ಮರಾಯ.
ಏ ಅವ್ರು ಹೋದ್ರೆ ಎಲ್ಲಾರು ಹೋಗ್ತೀವಿ.
ಏ ಮಾಡ್ರಿ, ನೀವು ಮಾಡ್ರಿ.
ಈಗ ನಲವತ್ತೊಂಬತ್ತು ನಗಬೇಕು ನೀನು. ಒಳ್ಳೇದಾಗ್ಲಿ. ಏ ಯಾಕೆ ಟೆನ್ಷನ್ ಇಲ್ಲ, ಎಲ್ಲ ಬಕೆಟ್ ಟೆನ್ಷನ್ ಮುಂಜಾನೆ ಹೇಳ.
ಏ ಮುಂಜಾನೆ ಸಿಗಲ್ಲ ಬಕೆಟ್ ಎಸಿ ನೀನ್ ನೋಡ್ರಿ, ಮುಂಜಾನೆ ಹುಡಿದ ಹಬ್ಬದ ದಿನ ಬಕೆಟ್
ರಾಮಣ್ಣ ಟೆನ್ಷನ್ ಇದ್ದಂಗ ಅದಾನಂತಾರ. ಏ ಮುಂಜಾನೆ ಬರೇ ಬಕೆಟ್ ಹಂಚಿ
ಅಲ್ಲಿ ನೀನು ಮುಂಜಾನೆ ಸಿಗಲ್ಲ ಅಧ್ಯಕ್ಷ ಹುಟ್ಟಿದ ಹಬ್ಬದ ದಿನ ಬಕೆಟ್ ಎಸಿ ಕೈ ಹುಷ. ಏ ಬಾ ಪಂಪ.
ಅಧ್ಯಕ್ಷ
ಅವ್ರ ಅಭ್ಯಾಸ
ಏ ಈ ಕಡೆ ಮ್ಯಾಕ್ ನೋಡ್ರಿ.
ಕರೆದ ಕರೆದು ರೂಢಿ ಆಗ್ಬಿಡ್ತಾರ.
ಏ ಕಟ್ಟಾತಲ್ಲ ಅಣ್ಣ, ಕಾರಣ ಕಟ್ಟಾತ್ ನೋಡ.
ನೀನು ಅದು ಅಭ್ಯಾಸ.
ಓಕೆ, ಪಂಪನ್ ಪಂಪನ್ ಮುಂದೆ ಬಿಡ್ಬೇಡ್ರಿ, ವಯಸ್ಸಾಗಿ ಪಂಪನ್ಗ ಆ ಸೀನಿಯರ್ ಗ್ರಾಮ ಪಂಚಾಯತ್ಯಾಗ.
ಹಾ ಬಾ.
ಏ ಹಿಂದೆ ಆನಂದ್ ಅಧ್ಯಕ್ಷ ತಬಲಾ ಬರ್ಸದ್ದ, ಹಾಡು ಹೇಳ್ತಿದ್ದ.
ಸ್ವಲ್ಪ ಸರ್ಕ ಐತೆ ಈರಪ್ಪಣ್ಣ. ಹಾ ಬಾ.
ಏನ್ ತಡ್ರಿ, ಎಲ್ಲಾರ ಕೈ ಹಿಡ್ಕ ಬಂದ್ ಬಂದ್ ತಿನ್ಸ್ರ ನೀವು.
ಏ ತಮ್ಮ
ಅವರೆಲ್ಲ ತಿನ್ಸು ಪೇಪರ್ ಲೀಡರ್ ಬೇಕಂದ್ರೆ.
ಅಣ್ಣ ನೀನು ಬೋಲ್ ಸಿಗ್ತಾ ಇದ್ದೆ ನೀನು ಬೋಲ್.
ನಾನ ಅಲ್ಲ, ನಾನು ನಿನ್ನೆ ಮೊನ್ನೆ ಬಂದೆ ಹೇಳದ
ಆತ್ ಬಂದು ಎಲ್ಲರೂ
ತಪ್ಪಿ.
ಅಣ್ಣ ಮಾತಾಡೋಣ ನೀನು.
ಏ ಏ ಹುಡುಗ ತಿನ್ನಿಸ್ತ ತಡಿ ಅವೆಲ್ಲ. ಏ ಬರ್ರಿ, ಏ ಬರ್ರಿ, ಜಲ್ದಿ ಬರ್ರಿ. ಏ ತಡಿ ಪಾಪ.
ಸಾಕು ಬಿಡ ಸಾಕು. ಏ ಏನೋ ಮಾಡಿಗಡಿ.
ಏ ತಡಿ, ತಿನ್ನಿಸ್ತ.
ಏ ನೋಡ್ರಿ
ಲೇ, ನೀನ್ ಕಸ್ಕೊಂಡ್ ಹೊಡೆ ಬಿಡ್ತು ನೋಡಿ ಮೊಬೈಲ್. ಬಾ ದೇವಪ್ಪ, ಬಾ ದಣಿ. ಏ ಬರ್ರಿ ಮಂಜಣ್ಣ, ಮುಚ್ಚಪ್ಪ. ಏ ದಣಿ.
ಅಣ್ಣ, ಆಮೇಲೆ ಸಿನಿಮಾ ತೆಗಿವಂತ ಹೇಳಣ್ಣ, ನಾವು ಹೋಗ್ತೀವಪ್ಪ.
ಏ ದಣಿ, ವೈಭವ್.
ಬಾ ದನಿ.
ಏ ನಡಿ ನಡಿ.
ಬಾ ಪ್ರಭು. ಏಯ್.
ಬಾರ. ಬಾ ಪ್ರಭು.